ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತಹ ಒಂದು ಪ್ರೋಮೋ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತು mokshitha ಅವರು ಯುವರಾಣಿಯಾಗಿ ಪಟ್ಟನ್ನ ಪಡೆದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ 2 ದಿನದಿಂದ ರಾಜ ಆಗಿ manju ಅವರು ನಡೆಸ್ಕೊಡ್ತಾ ಇದ್ರು. ಬಟ್ ಆದ್ರೆ ಆ ಒಂದು ರಾಜನ ಸೀಟ್ ನ ಕಿತ್ಕೋಬೇಕು ಅಂತಂದು ಬಿಗ್ ಬಾಸ್ ಒಂದ್ ರೀತಿ ಪ್ಲಾನ್ ಮಾಡಿ ಟಾಸ್ಕ್ ನ ಕೊಟ್ಟಿದ್ದಾರೆ mokshitha ಅವರಿಗೆ. mokshitha ಇವತ್ತು ತುಂಬಾ ಅಂದ್ರೆ ತುಂಬಾ ದರ್ಬಾರ್ ನಡೆಸ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ಬೋದು. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ ಕ್ಯಾಪ್ಟನ್ ಆಗಿ manju ಅವರು ಇರ್ತಾರೆ. ಬಟ್ ಆದ್ರೆ ಕ್ಯಾಪ್ಟನ್ ರೂಮ್ ಅಲ್ಲಿ ಯಾವುದೇ ಕಾರಣಕ್ಕೂ ಒಳಗಡೆ ಹೋಗ್ಬಾರ್ದು. ಆದ್ರೆ mokshitha ಅವರು ಕ್ಯಾಪ್ಟನ್ ರೂಮಿಗೆ ಒಳಗಡೆ ಹೋಗ್ಬಿಟ್ರು. ಯಾಕಪ್ಪ ಅಂತಂದ್ರೆ ನಾನು ಯುವರಾಣಿ ಆಗಿದ್ದೀನಿ, ಇಡೀ ಮನೆನೇ ನಂದು ಅಂದ್ರೆ ಒಂದ್ ರೀತಿ ಕಬ್ಜಾ ಮಾಡ್ಬೇಕು manju ಅವ್ರದ್ದು, ರಾಜರ ಪಟ್ಟದಿಂದ ಇಳಿಬೇಕು, ಟಾರ್ಚರ್ ಕೊಡಬೇಕು, ಆ ಪ್ರಮಾಣದಲ್ಲಿ ಒಂದು ಟಾಸ್ಕ್ ನ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ mokshitha ಮಾತೇ ಎಲ್ಲರೂ ಕೇಳ್ತಾ ಇದ್ದಾರೆ, manju ಅವ್ರ ಮಾತು ಯಾರು ಕೇಳ್ತಾನೆ ಇಲ್ಲ ಅಲ್ಲಿ. ಅಂದ್ರೆ mokshitha ಹೋಗಿ ರಾಜನ ಸೀಟಿ ಕುಂದಿರ್ತಾರೆ, manju ಅವ್ರು ಬಂದು ಅದು ನನ್ನ ಸೀಟು, ಅದು ನನ್ನ ಅಧಿಕಾರ ಅಂತ ಹೇಳ್ತಾರೆ. ಬಟ್ ಆದ್ರೆ ಅದಕ್ಕೆ ತಡಿಯೋಕೆ ಅಂತ ಇಡೀ ಮನೆ ಮಂದಿ mokshitha ಅವರಿಗೆ ಕಾಪಾಡೋಕೆ ನಿಲ್ತಾರೆ. ಅಂದ್ರೆ ಇಲ್ಲಿ ರಾಜನ ಮಾತಿಗೆ ಬೆಲೆನೇ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ರಾಜ ಅನ್ನೋ ಪಟ್ಟಕ್ಕೆ ಒಂದು ರೀತಿ ವ್ಯಾಲ್ಯೂನೇ ಇಲ್ಲ ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಎಲ್ಲರೂ mokshitha ಮಾತು ಕೇಳ್ತಾ ಇದ್ದಾರೆ. ಅಂದ್ರೆ ಮೊದ್ಲು mokshitha ಹೋಗಿ ಕ್ಯಾಪ್ಟನ್ ರೂಮಿಗೆ ಕಾಲಿಟ್ಲು, ಏನಾರ ಮಾಡ್ಕೋ ನೀನು, ಅದು ಕ್ಯಾಪ್ಟನ್ ರೂಮ್ ನಂದು ಅನ್ನೋ ರೇಂಜಿಗೆ ಮಾಡಿದ್ರು. ಅದಾದ್ಮೇಲೆ ಡೈರೆಕ್ಟ್ ಆಗಿ ರಾಜನ ಸೀಟಿಗೆ ಕುಂತು ಕಬ್ಜಾ ಮಾಡಿಬಿಟ್ರು. ಅಂದ್ರೆ ರಾಜ ಸೀಟಿಂದ ಇಳಿಸ್ಬೇಕು ಅನ್ನೋದು ಒಂದು ಟಾಸ್ಕ್ ಏನಾದ್ರೂ ಇರ್ಬೋದು ಅಂತ ಅನ್ಸುತ್ತೆ. ಇದರಲ್ಲಿ ಹೊಡೆದಾಟ ಕಿತ್ತಾಟ ತುಂಬಾನೇ ನಡೀತಾ ಇದೆ. ಯಾಕಂತಂದ್ರೆ manju ಅವರು ಶಿಶಿರ್ ಅವರಿಗೆ ತುಂಬಾ ಎತ್ತಿದ್ದೇನೋ ಹೊರಗಡೆ ಹಾಕ್ಬಿಟ್ರು. ಅಂದ್ರೆ ಎತ್ತಿ ಹೊರಗೆ ಬಿಸಾಡಿದ್ರು. ಅಂದ್ರೆ ಸ್ವಲ್ಪ ಮ್ಯಾನ್ ಹ್ಯಾಂಡ್ಲಿಂಗ್ ಸ್ವಲ್ಪ ನಡೀತಾ ಇದೆ. ಯಾಕಂತಂದ್ರೆ ಆ ಸೀಟು ನನಗ್ ಬೇಕು ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ರು mokshithaಗೆ ಕವರ್ ಮಾಡಿರ್ತಾರೆ. ಆಗ ಅಲ್ಲಿ hanumanthu ಗ ದಬ್ತಾರೆ, ಪ್ರತಿಯೊಬ್ಬರಿಗೂ ದೊಬ್ಬಿ ದೊಬ್ಬಿ ಆ ಒಂದು ಸೀಟಲ್ಲಿ ಕೂಡ್ಬೇಕು ಅಂತ ತುಂಬಾನೇ ಟ್ರೈ ಮಾಡ್ತಾರೆ manju ಅವರು. ಇದೊಂದು ರೀತಿ ಟಾಸ್ಕ್ ನೋಡಿದ್ರೆ ಅದು ಹೆಂಗ ಅನ್ಸುತ್ತೆ ಅಂತಂದ್ರೆ ಒಂದು ಸಣ್ಣ ಹುಡುಗರು ಆಟ ಆಡ್ತಿರ್ತಾರಲ್ಲ ಹಂಗ ಅನ್ಸುತ್ತೆ. ಬಟ್ ಆದ್ರೆ ಅಲ್ಲಿ ಕಿತ್ತಾಟ ಜಗಳಾಟ ನೋಡಿದಾಗ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ನನಗನ್ಸಿದ ಮಟ್ಟಿಗೆ. ಬಟ್ ಇವತ್ತಂತೂ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತಹ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಬಟ್ ಪ್ರೋಮೋದಲ್ಲಿ ಇಷ್ಟರ ಮಟ್ಟಿಗೆ ಕೊಟ್ಟಿರ್ತಾರೆ, ಅಲ್ಲಿ ರಿಯಲ್ ಆಗಿ ನೋಡಿದ್ರೆ ಒಂದು ಎಪಿಸೋಡ್ ಅಷ್ಟರ ಮಟ್ಟಿಗೆ ಏನು ಇರೋದಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಹಾಗಾದ್ರೆ ಕಾದು ನೋಡೋಣ ಇವತ್ತಿನ ಎಪಿಸೋಡ್ ಅಲ್ಲಿ ಏನೆಲ್ಲಾ ನಡೆಯುತ್ತೆ. ರಾಜನ ಸೀಟು ಏನಾದ್ರೂ mokshitha ಅವರು ಕಿತ್ಕೊಳ್ತಾರ ಅಂದ್ರೆ ರಾಜನ ಸೀಟ್ ನನಗೆ ಸಾಕಾಯ್ತು, ನಾನು ಬಿಟ್ಬಿಡ್ತೀನಿ ಅನ್ನೋ ರೇಂಜಿಗೆ ಮಾಡ್ಬೇಕು ಅಂತ ನನಗ ಅನಿಸ್ತಾ ಇದೆ. ಹಾಗಾದ್ರೆ ಇದಕ್ಕೂ ಒಂದು ರೀತಿ ಎಂಟರ್ಟೈನ್ಮೆಂಟ್ ಸಿಗಲಿಲ್ಲ ಅಂತಂದ್ರೆ ನಮ್ಮ ಬಿಗ್ ಬಾಸ್ ಅವರು ಇನ್ನೂ ಒಂದು ಏನಾದ್ರೂ ಜಗಳ ಆಗೋಕೆ ಅಂತ ಇನ್ನೊಂದು ಟಾಸ್ಕ್ ಕೊಟ್ರೆ ಕೊಡ್ಬೋದು. ನನಗನ್ಸಿದ ಮಟ್ಟಿಗೆ manju ಅವರು ಕ್ಯಾಪ್ಟನ್ ಇರೋ ತನಕ ಇದೇ ಒಂದು ಟಾಸ್ಕ್ ನಡೀತಾ ಅಂತ ನನಗೆ ಅನಿಸ್ತಾ ಇದೆ. ಓಕೆ, ಹಾಗಾದ್ರೆ ಕಾದು ನೋಡೋಣ ಏನೆಲ್ಲ ನಡೆಯುತ್ತೆ ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಅಂತ ಕಾದು ನೋಡೋಣ. ಓಕೆ ಸ್ನೇಹಿತರೆ, ಇದೇ ರೀತಿ ಮತ್ತಷ್ಟು ವಿಡಿಯೋಗಳು ಬೇಕು ಅಂತಂದ್ರೆ ನಮ್ಮ UTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.